ಸ್ವರ್ಗ ನರಕಗಳು ಇಲ್ಲಿಯೇ ಇವೆ. ನಾವು ಸುಖ ಅನುಭವಿಸೋದಿಲ್ವ ಇಲ್ಲಿ? ಈ ಲೋಕದಲ್ಲಿ, ಈ ಜನ್ಮದಲ್ಲಿ ಸುಖ ಅನುಭವಿಸೋದಿಲ್ವಾ? ಏನದು? ಸ್ವರ್ಗದೇ ತುಣುಕುವುದು ಅಂತ. ಕಷ್ಟ ಅನುಭವಿಸೋದಿಲ್ವಾ? ನೋವು ಅನುಭವಿಸೋದಿಲ್ವಾ? ನರಕದೇ ಒಂದು ಭಾಗ ಅದು. ನರಕದ ಕೆಲವಂಶ ಇಲ್ಲಿದೆ ಅಂತ, ಸ್ವರ್ಗದ ಕೆಲವಂಶ ಕೂಡ ಇಲ್ಲಿದೆ ಅಂತ. ನಾವು ಪಡುವ ಸುಖವೆಲ್ಲ ಸ್ವರ್ಗದ ಅಂಶವೇ ಹೌದು. ನಾವು ಪಡುವ ಕಷ್ಟ ದುಃಖ ಎಲ್ಲ, ರೋಗ ಬರೋದಿಲ್ವ ನಮಗೆಲ್ಲಿ? ಯಮನ ಪರಿವಾರ ಅದು. ನಿಮಗೆ ಈಗಾಗಲೇ ಕೇಳಿದಿರಿ ನೀವು, ಯಮನ ಜೊತೆಗೆ ಯಾರೆಲ್ಲ ಇರ್ತಾರೆ ಅಂತ. ಎಲ್ಲ ರೋಗಗಳು ಯಮನ ಪರಿವಾರ. ಹಾಗಾಗಿ ಸಣ್ಣ ಪುಟ್ಟದಿದ್ರೆ ಇಲ್ಲೇ ಅವನು ವ್ಯವಸ್ಥೆ ಮಾಡ್ತಾನೆ ಯಮ. ಆದ್ರೆ ದೊಡ್ಡದಿದ್ರೆ ಎರಡು ವಿಷಯಕ್ಕೂ ಹಾಗೆ ಅಂತ. ಈಗ ಸಣ್ಣ ಪುಟ್ಟ ಪುಣ್ಯಗಳನ್ನು ಇಲ್ಲಿ ಅನುಭವಿಸ್ಬೋದು, ಸಣ್ಣ ಪುಟ್ಟ ಪಾಪಗಳನ್ನು ಕೂಡ ಇಲ್ಲಿ ಅನುಭವಿಸ್ಬೋದು. ಆದ್ರೆ ಮಹಾಪುಣ್ಯವನ್ನು ಇಲ್ಲಿ ಅನುಭವಿಸೋಕ್ಕಾಗೋದಿಲ್ಲ, ಮಹಾಪುಣ್ಯದ ಫಲವನ್ನು ಇಲ್ಲಿ ಅನುಭವಿಸೋಕ್ಕಾಗೋದಿಲ್ಲ, ಮಹಾಪಾಪದ ಫಲವನ್ನು ಕೂಡ ಇಲ್ಲಿ ಅನುಭವಿಸೋಕ್ಕಾಗೋದಿಲ್ಲ ಅಂತ. ಯಾಕೆಂದ್ರೆ ತಡ್ಕೊಳ್ಳೋ ಶಕ್ತಿನೇ ಇಲ್ಲ ಶರೀರಕ್ಕೆ ಅಂತ. ಒಂದು ಮಿತಿ ಇದೆ ಅದಕ್ಕೆ, ಅದಕ್ಕಿಂತ ಹೆಚ್ಚು ಸುಖ ಪಟ್ಟರೆ ಪಡಕ್ಕೆ ಆಗೋದಿಲ್ಲ ಅಂತ. ಮೂರ್ಛೆ ತಪ್ಪಿ ಬಿಡ್ತಾನವನು, ಅಥವಾ ಪ್ರಾಣವನ್ನೇ ಕಳ್ಕೊಳ್ತಾನೆ ಅಂತ.